ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಂತೇಳಿ ಇವತ್ತು ಬೆಂಗಳೂರಿನ ಶಾಸಕರ ಭವನದಲ್ಲಿ ಸಭೆಯನ್ನು ಮಾಡಿದ್ದೇವೆ. ದೆಹಲಿಯಿಂದ ಬಂದಂಥ ಪತ್ರವನ್ನು ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಇಲ್ಲದಿದ್ದರೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಅನಿವಾರ್ಯ ಆಗ್ತದೆ. ಎರಡನೇದು, ನಾವು ದೆಹಲಿಗೆ ಚಳಿಗಾಲ ಅಧಿವೇಶನದಲ್ಲಿ ರಾಜ್ಯದಿಂದ ಕನಿಷ್ಠ 20ರಿಂದ 25 ಸಾವಿರ ಜನ ಉತ್ತರ ಕರ್ನಾಟಕದ 13 ಜಿಲ್ಲೆ ಮತ್ತು ಮೈಸೂರು ಪ್ರಾಂತದ ಏಳು ಜಿಲ್ಲೆಯಿಂದ ಹೋಗಬೇಕು ಅಂತ ಇವತ್ತು ತೀರ್ಮಾನ ತಗೊಂಡಿದ್ದೇವೆ. ಕುರುಬ ಸಮಾಜದ ಓಟು ಬೇಕಾದಾಗ ಅದು ಕುರುಬ ಸಮಾಜದ ನಾಯಕತ್ವ ವಹಿಸೋರಾಗಿರ್ಬೋದು, ಲಿಂಗಾಯತ ಸಮಾಜದವ್ರು ನಮ್ಮ ಓಟ್ ಹಾಕೋದಾಗಿರ್ಬೋದು, ದಲಿತ ಸಮಾಜದವ್ರು ನಮ್ಮ ಓಟ್ ಹಾಕಿರ್ಬೋದು. ಆವಾಗ ಎಲೆಕ್ಷನ್ ಬಂದಾಗ ಕುರುಬರ ಓಟ್ಗಾಗಿ ಸಿದ್ದರಾಮಯ್ಯರಿಂದ ಬೆನ್ನತ್ತಿ, ಸಿದ್ದರಾಮಯ್ಯರಿಗೆ ಅವರಿಂದ ಅಣ್ಣ ಅಣ್ಣ ಅಂತ ಅಡ್ಡಾಡಿ ನಮ್ಮ ಓಟ್ಗಳನ್ನು ಪಡೆಯುವಂಥ ಏನಿವತ್ತು ಲೀಡರ್ಗಳಿದ್ದಾರೆ, ಇವತ್ತೇನು ಲಿಂಗಾಯತರು 90 ಮಂದಿ ಗೆದ್ದಾರೆ, ಅವರೆಲ್ಲ ಸಿದ್ದರಾಮಯ್ಯನ ಕರ್ಕೊಂಬಂದು ಸಿದ್ದರಾಮಯ್ಯರ ಮಖ ತೋರಿಸಿ ನಮಗೆ ಮೋಸ ಮಾಡಿ MLA ಆದವರು ಇದ್ದಾರೆ. ಇವತ್ತು ಕುರುಬ ಸಮಾಜಕ್ಕೆ ಮೀಸಲಾತಿ ಬೇಕಂದರೆ ಯಾವೊಬ್ಬ ಲೀಡ್ರ್ ಕೂಡ ನಮ್ಮ ಪರವಾಗಿ ಮಾತಾಡ್ತಾ ಇಲ್ಲ. ಕಾಲ ಹಿಂಗೆ ಇರಲ್ಲ, ಕಾಲ ಬದಲಾಗುತ್ತೆ. ಕುರುಬ ಸಮಾಜದ ಕೆಲವೊಂದಿಷ್ಟು ಜನ ಬಕೆಟ್ ಕೆಲಸ ಮಾಡ್ಬೋದು. ನಿಜವಾದಂಥ ಕುರುಬರಿಗೆ ಇವತ್ತು ಮೀಸಲಾತಿ ಬೇಕಾಗಿರೋದ್ರಿಂದ ನಾವಿಷ್ಟೇ, ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಕೇಂದ್ರಕ್ಕೆ ಕಳಿಸ್ಬೇಕು. ಶೇಕಡ 84% ಜನ ಈ ಸರಿ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೇವೆ. ಬರೋ ದಿನಗಳಲ್ಲಿ ನಿಮ್ಮನ್ನು ಕೈ ಬಿಡಬೇಕು ಅಥವಾ ನಿಮ್ಮನ್ನು ಕೈ ಹಿಡಿಬೇಕು, ಈ ರಾಜ್ಯ ಸರ್ಕಾರದ ಕೈಯಲ್ಲಿದೆ ಅಂತೇಳಿ ಇಷ್ಟೇ. ಈಗ ಮುಖ್ಯಮಂತ್ರಿಗೆ ಭೇಟಿಯಾಗಿ ನಾವು ಮನವಿಯನ್ನು ಸಲ್ಲಿಸ್ತೇವೆ. ಅವರು ನಮ್ಮ ಸಮಾಜದ ಪೂರ್ವಕ್ಕಾಗಿದ್ದರೆ ಸರಿ, ಇಲ್ಲಿದ್ದರೆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಫಂಡಮೆಂಟಲ್ ರೈಟ್ಸ್ ಇದೆ, ಪ್ರೊಟೆಸ್ಟ್ ಮಾಡಬೇಕು. ಆ ನಿಟ್ಟಿನಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನು ನಾವು ಪಡಿತೇವೆ.